Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡಿದ್ರಲ್ಲಿ ಬಹಳ ಸಂತೋಷವಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗ್ಲಿ. ಪ್ರೀತಿ ದೇವ ಮಕ್ಕಳೇ, ಕಳೆದ ತಿಂಗಳೆಲ್ಲ ಅದ್ಭುತವಾಗಿ ಕಾಪಾಡಿಕೊಂಡು ಈ ಹೊಸ ದಿನ ನೋಡುವಂತೆ ಕೃಪೆ ಮಾಡೋಕ್ಕಾಗಿ ತಂದೆಯ ದೇವ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಹೌದು ಪ್ರೀತಿ ದೇವ ಮಕ್ಕಳೇ, ದೇವರ ಕೃಪೆ ಕರುಣೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನು ಮಾಡಕ್ಕೆ ಸಾಧ್ಯವಿಲ್ಲ. ಹಲ್ಲೆಲೂಯಾ. ಪ್ರೀತಿ ದೇವ ಮಕ್ಕಳೇ, ದೇವರು ಈ ನೂತನ ತಿಂಗಳು ಅಕ್ಟೋಬರ್ ತಿಂಗಳ ನೋಡುವಂತೆ ಕೃಪೆ ಮಾಡಕ್ಕಾಗಿ ತಂದೆಯ ದೇವ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ದೇವ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಈ ಹೊಸ ತಿಂಗಳಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಎಲ್ಲ ಕಷ್ಟ, ವೇದನೆ, ಸಮಸ್ಯೆ, ಬಾಧೆದಿಂದ ಬಿಡುಗಡೆ ಕೊಟ್ಟು ನಿಮ್ಮನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ಇದಕ್ಕೆ ನೋಡುವುದಾದರೆ ಹಗ್ಗಾಯನ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳಿಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಏನಂದ್ರೆ ಇ- ಇದೇ ಏನಂದ್ರೆ ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನು. ಆಮೀನ್, ಹಲ್ಲೆಲೂಯಾ. ಪ್ರೀತಿದ ಮಕ್ಕಳೇ, ದೇವರು ಹಿಂದೆ ಈ ತಿಂಗಳೇ ನಿಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ. ಹೌದು ಪ್ರೀತಿದ ಮಕ್ಕಳೇ, ಕಳೆದ ತಿಂಗಳೆಲ್ಲ ಕಷ್ಟ, ವೇದನೆ, ಸಮಸ್ಯೆಯಲ್ಲಿರುವಾಗ ದೇವರಂತಾನೆ ಈ ತಿಂಗಳೇ ನಿಮ್ಮನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ. ಅದೇ ತರ ದಾವೀದನ ಬರೆದ ಕೀರ್ತನೆ ನೂರ ಇಪ್ಪತ್ತೆಂಟು ಮೊದು ಮೊದಲನೇ ಅಧ್ಯಾಯ ಎರಡನೇ ವಾಕ್ಯ ಹೇಳ್ತದೆ. ಏನಂದ್ರೆ ನೋಡಿ, ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗಗಳನ್ನು ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು. ನಿನ್ನ ಇಷ್ಟ ನಿನ್ನ ಕಷ್ಟ ಜೀವಿತವನ್ನು ನೀನೇ ಅನುಭವಿಸುವನು ಅನುಭವಿಸುವಿ ನೀನು ಧನ್ಯನು, ನಿನಗೆ ಶುಭ ಉಂಟಾಗುವುದು. ಆಮೇನ್, ಹಲ್ಲೆಲೂಯಾ. ಪ್ರೀತಿದ ಮಕ್ಕಳೇ, ದಾವೀದನು ಹೇಳ್ತಾರೆ, ನಿನ್ನ ಕಷ್ಟ ನೀನೇ ಧನ್ಯನು, ನಿನ್ನ ಜೀವಿತದಲ್ಲಿ ದೇವರಲ್ಲಿ ಭಯಭಕ್ತಿಯಿಂದ ಜೀವಿಸು, ದೇವರು ನಿನ್ನ ಎಲ್ಲಾ ಕಷ್ಟಗಳನ್ನ ನೀನೇ ಅನುಭವಿಸುವಾಗ ನೀನು ಧನ್ಯನೆಂಬುದಾಗಿ ದೇವವಾಕ್ಯ ಹೇಳ್ತದೆ. ಹೌದು ಪ್ರೀತಿದ ಮಕ್ಕಳೇ, ಅದೇ ತರ ದಾವಿ ಇಲ್ಲಿ ದಾ ಇಲ್ಲಿ ಪ್ರವಾದಿಯ ಅದೇ ಹೇಳ್ತಾ ಹಾಗೆ ಹೇಳ್ತಾರೆ ನೋಡಿ, ಜ ಜನರು ಪ್ರವಾದಿಯನ್ನು ನಂಬಿ ಆ, ಆ, ಮತ್ತು ದೇವರನ್ನು ಅನುಸರಿಸಲು ಮತ್ತು ಗೌರವಿಸಲು ಪ್ರಾರಂಭಿಸುವ ಎಂಬುದಾಗಿ ಹೇಳ್ತಾರೆ. ಹೌದು ಪ್ರೀತಿದ ಮಕ್ಕಳೇ, ದೇವರು ನಮ್ಮನ್ನು ಗ- ನಾವು ಗೌ- ದೇವರಿಗೆ ಗೌರವಿಸಬೇಕು. ಪ್ರವಾದನೆ ಹೇಳ್ತಾರೆ, ದೇವ್ ಪ್ರವಾದನೆ ಮೂಲಕ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ದೇವರ ಅನುಸರಿಸಬೇಕು. ದೇವರೇ, ನೀನೆಲ್ಲವನ್ನು ಕೊಡುವಂತ ದೇವರಪ್ಪ, ನೀನು ಒಳ್ಳೆ ದೇವರು, ನೀನು ನಮಗಾಗಿ ಎಲ್ಲವನ್ನು ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ರಪ್ಪ. ಕಳೆದ ತಿಂಗಳು ಕಷ್ಟ ವೇದನೆ ಇತ್ತು, ಆದ್ರೆ ಇಂದು ದೇವರು ನಿಮ್ಮ ಸಂಗಡ ಇರ್ತಾರೆ. ಪ್ರೀತಿ ಮಕ್ಕಳೇ, ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ ದೇವವಾಕ್ಯ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ದೇವರು ಎಷ್ಟು ಒಳ್ಳೆಯವರು, ನಮ್ಮನ್ನು ಅದ್ಭುತವಾಗಿ ಕಾಪಾಡುವಂತ ಸರ್ವಶಕ್ತರು. ಮತ್ತೆ ಅದೇ ದಾವೀದನು ಹೇಳ್ತಾರೆ ಏನಂದ್ರೆ, ನಿನ್ನ ಇಷ್ಟ ನಿನ್ನ ಕಷ್ಟ ಜೀವಿತವನ್ನು ನೀನೆ ಅನುಭವಿಸುವುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಕಷ್ಟ ನಾವು ಅನುಭವಿಸುವಾಗ ನಾವು ಧನ್ಯರಾಗಿದ್ದೇವೆ. ಅಯ್ಯೋ, ನನ್ನ ಕಷ್ಟ ಯಾರಿಗೆ ಹೇಳಪ್ಪ, ನನ್ನ ವೇದನೆ ಯಾರಿಗಪ್ಪ ಹೇಳಲಿ ಎಂಬ ದುಃಖದಲ್ಲಿರ್ಬೋದು. ಆದರೆ ದೇವರು ಅದನ್ನೆಲ್ಲ ಬಿಡುಗಡೆ ಕೊಡೋರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಆತನು ನಮ್ಮನ್ನು ಅದ್ಭುತವಾಗಿ ಈ ತಿಂಗಳು ಬೇಕಂತೆಲ್ಲ ಸಹಾಯ ಮಾಡುವಂಥ ಸರ್ವಶಕ್ತರಾಗಿದ್ದಾರೆ. ಆತ ನಮ್ಮನ್ನು ಪ್ರತಿಯೊಂದನ್ನು ಆಶೀರ್ವದಿಸುವಂತ ದೇವರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ದೇವ್ರನ್ನ ನಾವು ನಂಬಿಕೆಯಿಂದ ಜೀವಿಸಬೇಕು. ದೇವರೇ ಇಂದು ಹೇಳಿದ್ರಪ್ಪ, ಅಪ್ಪ ನಿನ್ನ ವಾಗ್ದಾನ ನಂಬಿಕೆಯಿಂದ ಈ ತಿಂಗಳು ನನಗೆ ಆಶೀರ್ವದಿಸು, ಒಳ್ಳೆ ಆರೋಗ್ಯ ಕೊಡು, ಒಳ್ಳೆ ರೀತಿಯಲ್ಲಿ ನಡೆಯುವಂತೆ ಸಹಾಯ ಮಾಡಪ್ಪ, ನಿನ್ನಲ್ಲಿ ಇನ್ನೆಚ್ಚಾಗಿ ನಿನ್ನನ್ನು ಗೌರವಿಸುವಂತೆ ನೀನು ನಾನು ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವ್ರು ಸಹಾಯ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳು, ಈ ತಿಂಗಳು ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಡೋರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಜೀವಿಸಬೇಕು. ಆತ ನಮಗೆ ಸಹಾಯ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಅದೇ ತರ ಯೋವೇಲ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಹದಿಮೂರು ಹದಿನಾಲ್ಕು ವಚನ ಇರ್ತದೆ, ನಿಮ್ಮ ಬಟ್ಟೆಗಳನ್ನೆಲ್ಲ ನಿಮ್ಮ ಹೃದಯಗಳನ್ನು ಹರಿದುಕೊಂಡು ದೇವರನ್ನ ಆರಾಧಿಸ್ರಿ, ದೇವರನ್ನ ಬಳಿಗೆ ಬನ್ನಿರಿ ಎಂಬುದಾಗಿ ಯೋವೇಲ ಪ್ರವಾದನೆ ಹೇಳ್ತದ. ಹೌದು ಪ್ರೀತಿ ಮಕ್ಕಳೇ, ಆ ಕಾಲದಲ್ಲಿ ದೇವರನ್ನ ಇಷ್ಟ ಬರದೆ ತಮ್ಮ ಇಷ್ಟ ಬಂದ ಹಾಗೆ ಜೀವಿಸ್ತಿದ್ರು. ಅವ್ರು ದೇವರ ಎಲ್ಲೆಂಬುದಾಗಿ ಅವರು ಹುಡುಕ್ತಾ ಇದ್ದಿಲ್ಲ. ಅವರು ಬರೀ ಬಟ್ಟೆಗಳನ್ನು ಹಾರ್ಕೊಂಡು ಅದು ಇದು ಮಾಡ್ತಾ ಇದ್ರು. ಆದ್ರೆ ಯೋವೇಲ್ ಹೇಳ್ತಾರೆ, ನಿಮ್ಮ ಬಟ್ಟೆಗಳನ್ನೆಲ್ಲ ನಿಮ್ಮ ಹೃದಯಗಳನ್ನು ಹರಿದುಕೊಂಡು ದೇವರ ಬಳಿಗೆ ಬನ್ನಿರಿ, ದೇವರು ನಿಮ್ಮ ಎಲ್ಲ ಕೊರತೆಗಳನ್ನ ನೀಗಿಸ್ತೇನೆ ಎಂಬುದಾಗಿ. ಹೌದು ಪ್ರೀತಿ ದೇವ ಮಕ್ಕಳೇ, ದೇವರಲ್ಲಿ ನಾವು ನಂಬಿಕೆಯಿಂದ ಬರಬೇಕು. ದೇವರಿಗೆ ನನ್ನ ಹೃದಯದಿಂದ ನಾನು ಬರ್ತೀನಿ, ನನ್ನ ಮನಸ್ಸಿನಿಂದ ಈ ತಿಂಗಳನ್ನ ನಿನ್ನನ್ನು ಒಳ್ಳೆ ರೀತಿಯಲ್ಲಿ ಆರಾಧಿಸ್ತೀನಿ, ಈ ತಿಂಗಳಲ್ಲಿ ದೇವರೇ ನನ್ನ ಕಷ್ಟ ವೇದನೆ ಎಲ್ಲ ತೆಗೆದಾಕಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ಬಿಡುಗಡೆ ಕೊಡೋರಾಗಿದ್ದಾರೆ. ಹೌದು ಪ್ರೀತಿ ದೇವ ಮಕ್ಕಳೇ, ದೇವರಲ್ಲಿ ನಾವು ನಂಬಿಕೆಯಿಂದ ಬರಬೇಕು. ದೇವರು ನಮ್ಮ ಹೃದಯವನ್ನ ನೋಡುವಂತ ದೇವರು. ಅಯ್ಯೋ, ನನ್ನ ಮಗಳು ನನ್ನ ಮಗ ಏನೋ ಕೇಳ್ತಾ ಇದ್ದಾರೆ, ಅದನ್ನು ಆತನಿಗೆ ಬಿಡುಗಡೆ ಕೊಡಬೇಕು. ಆತನಿಗೆ ಈ ತಿಂಗಳು ಒಳ್ಳೆ ರೀತಿಯಲ್ಲಿ ಆಶೀರ್ವದಿಸಬೇಕು ಎಂಬುದೇ ದೇವರ ಆಸೆ. ಹೌದು ಪ್ರೀತಿ ಮಕ್ಕಳೇ, ದೇವರು ಎಷ್ಟು ಒಳ್ಳೆಯವರು, ನಮ್ಮನ್ನು ಹುಡುಕಿ ಬರುವಂಥ ಸರ್ವಶಕ್ತರಾಗಿದ್ದಾರೆ. ಕುಟುಂಬದಲ್ಲಿ ಆ ಹಣದ ವ್ಯವಹಾರ ಸಮಸ್ಯೆ ಇರಬಹುದು, ಆದರೆ ದೇವರು ಎಲ್ಲವನ್ನು ಬಿಡುಗಡೆ ಕೊಡುವಾಗಿದ್ದಾರೆ. ಧೈರ್ಯ, ಆ ದೇವರು ಹೇಳ್ತಾರೆ, ಭಯಪಡಬೇಡ್ರಿ, ಧೈರ್ಯವಾಗಿರಿ, ನಾನು ನಿಮ್ಮ ಸಂಗಡ ಇದ್ದೇನೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳು, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಅದ್ಭುತವಾಗಿ ಈ ತಿಂಗಳು ಆಶೀರ್ವದಿಸ್ತಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಜೀವಿಸಬೇಕು. ನಿಮ್ಮ ಮಕ್ಕಳಿಗೆ ಒಳ್ಳೆ ಆರೋಗ್ಯನ ಕೊಡುವರಾಗಿದ್ದಾರೆ. ಪ್ರತಿ ಸಮಸ್ಯೆಗಳು ಜಯ ಕೊಡುವವರು ದೇವರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ದೇವ್ರ ವಾಕ್ಯ ಹೇಳ್ತದೆ ಏನಂದ್ರೆ, ಇದೇ ದಿವಸ ನೋಡಿ, ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಇಂದೇ ದಿವಸ ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ. ಎಲ್ಲ ಕೆಲಸ ಕಾರ್ಯದಲ್ಲಿ ಆಶೀರ್ವದಿಸ್ತಾರೆ. ನೀವು ಎಲ್ಲೇ ಕೆಲಸ ಮಾಡಿದ್ರು ಕೂಡ ಸಂತೋಷ ಕೊಡುವಂಥ ದೇವರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ದೇವರು ನಿಮ್ಮನ್ನು ಅದ್ಭುತವಾಗಿ ಈ ತಿಂಗಳೆಲ್ಲ ಆಶೀರ್ವದಿಸಿ ಕಾಪಾಡಿ. ಪ್ರೀತಿ ಮಕ್ಕಳೇ, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ Subscribe ಮಾಡಿ, ಇತರರಿಗೆ Share ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನಾ. ಪ ಪರಿಶುದ್ಧನೆ ಪರಿಶುದ್ಧನೆ ಪ್ರೀತಿರುವ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ ದೇವರೇ, ಕರುಣಾಮಯನೇ, ಕಳೆದ ತಿಂಗಳೆಲ್ಲ ಅದ್ಭುತವಾಗಿ ಕಾಪಾಡ್ಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಪ್ಪ. ಈ ನೂತನ ತಿಂಗಳು ದೇವರೇ ಮಕ್ಕಳನ್ನ ಆಶೀರ್ವದಿಸು ಅಪ್ಪ ದೇವರೇ. ಹಾಗೆ ಅಂತ ಹೇಳೋ ಹಾಗೆ ಇಂದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ ಹೇಳುವಾಗೆ ಈ ವಿಡಿಯೋ ನೋಡ್ತಾರ ಮಕ್ಕಳ ಪ್ರತಿಯೊಬ್ಬರ ಕೊರತೆಗಳನ್ನೆಲ್ಲ ನೀಗಿಸಿ ಶಾಂತಿ ಸಮಾಧಾನ ನಡೆಸು. ಅವ್ರು ಬೇಕಂತೆಲ್ಲ ಸಹಾಯ ಮಾಡಪ್ಪ, ಆಶೀರ್ವದಿಸಪ್ಪ. ಪ್ರತಿಯೊಬ್ಬರ ಕುಟುಂಬನ ಆಶೀರ್ವದಿಸಪ್ಪ ಅಂತ ನಿಮ್ಮ ಕರಗಳ ಅರ್ಪಿಸ್ತಿದ್ದೇವ್ರೆ ಅಪ್ಪ. ಅವ್ರಿಗೆ ಬೇಕಂತೆಲ್ಲ ಸಹಾಯ ಮಾಡು ದೇವರೇ. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless you.